ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನನ್ನ ಅಭಿಪ್ರಾಯ ಏನೆಂದರೆ, ಸರ್ಕಾರದವರು ಬೇರೆ ಬೇರೆ ಸಮಿತಿ ಮಾಡ್ತಾ ಇದ್ದಾರೆ, ಸಮಿತಿ ಮಾಡಿದ್ದಾರೆ ಕೂಡ. ಅದರಿಂದ ಈವರೆಗೆ ಏನೂ ಉಪಯೋಗ ಆಗಲಿಲ್ಲ. ಅದಕ್ಕಾಗಿ CBI inquiry ಮಾಡಬೇಕು. ಮತ್ತು ಎರಡನೇದಾಗಿ ಏನೆಂದರೆ, ನಾವು ಹಗರಣದ ವಿಷಯ ಮಾತ್ರ ಮಾತಾಡ್ತಾ ಇದ್ದೇವೆ. ಆದರೆ ಅದರ ವಿಷಯ ಅದರಲ್ಲಿ ಕೂಡ 50-50 ಮಾತ್ರ ಮಾತಾಡ್ತಾ ಇದ್ದೇವೆ. ಆದರೆ TM Vijaya Bhaskar report ಬೇರೆ ಎಷ್ಟೆಲ್ಲ ಒತ್ತುವರಿ ಆಗಿದೆ ಎಂದು ತಂದಿದೆ. ಆ TM Vijaya Bhaskar ರಿಪೋರ್ಟನ್ನು ಬಹಿರಂಗ ಮಾಡಿ ಯಾರೆಲ್ಲ ಒತ್ತುವರಿ ಮಾಡಿದ್ದಾರೋ ಅವರ ಹಿಂದೆ ಹೋಗಿ 20-30 ವರ್ಷಗಳಾದರೂ ಅದನ್ನು ತೆಗೆದುಕೊಳ್ಬೇಕು. ಅದು ನಮ್ಮ ಡಿಮಾಂಡು. ಮತ್ತು ಮೂರನೇದಾಗಿ ಏನೆಂದರೆ, ಈಗ CA site ತುಂಬ ಇದು ಅಲ್ಲಿ ಮಿಸ್ಯೂಸ್ ಆಗ್ತಾ ಉಂಟು. ಯಾವುದಕ್ಕೆ ಕೊಟ್ಟಿದ್ದಾರೋ ಅದಕ್ಕೆ ಉಪಯೋಗಿಸದೆ ಬೇರೆದೇ ಉಪಯೋಗಿಸ್ತಾರೆ. ಅಲ್ವೇ ಶಾಲೆಗೆಂದು ಕೊಡುವಾಗ ಶಾಲೆ ಸಣ್ಣ ಶಾಲೆ ಕಟ್ತಾರೆ, ಆದರೆ ತುಂಬ ಅಂಗಡಿಗಳಿಗೆ ರೆಂಟಿಗೆ ಕೊಡ್ತಾರೆ. ಅದನ್ನು ಅಂತ ತುಂಬ 300ಕ್ಕಿಂತ 400ಕ್ಕಿಂತ ಅಂಥದ್ದು ಉದಾಹರಣೆ ಉಂಟು. ಅದನ್ನು ನೋಡಿ ಅದನ್ನೆಲ್ಲ ಸರಿ ಮಾಡಿಸಬೇಕು. ತುಂಬ ಕೆಲಸ ಉಂಟು, ಆದರೆ ಅದು ಮಾಡದೇ ಇದ್ದರೆ ಮುಂದೆ ಕೂಡ ಇದೇ ಆಗ್ತಾ ಉಂಟು. ನಾಲ್ಕನೇದಾಗಿ ಏನೆಂದರೆ, 74th amendment, constitutional amendment ಪ್ರಕಾರ MUDAದವ್ರು ಏನು ಮಾಡ್ತಾರೋ ಅದನ್ನು ನಿಜವಾಗಿ ಮೈಸೂರು ಸಿಟಿ ಕಾರ್ಪೊರೇಷನ್ ಮಾಡಬೇಕೆಂದು ಉಂಟು. ಸೊ ಆ ಕಾರಣದಿಂದ MUDAದವರಿಗೆ ಈಗ ಇವರು ಏನು ಮಾಡಲಿಕ್ಕೆ ಹೋಗ್ತಾರೆ ಅಂದರೆ, ಜಾಗವನ್ನು ಮಾಡಿ ಜನರಿಗೆ, ಬಡ ಜನರಿಗೆ ಕೊಡಬೇಕೆಂದು. ಆದರೆ ಅದನ್ನು ಬಿಟ್ಟು ಅವರು ಬೇರೆ ಮಾಡಿದ್ದಾರೆ ಅಂದರೆ ಇಲ್ಲ ಈಗ ಹಗರಣದಿಂದ ಬರ್ತಾ ಉಂಟು. ಆದ್ದರಿಂದ ಅದನ್ನೆಲ್ಲ ನಾವು ಬಡ ಜನರಿಗೆ ಕೊಡಲಿಕ್ಕಾಗಿ ಬೇರೆ ಒಂದು ಪ್ರೈವೇಟ್ ರಿಯಲ್ ಎಸ್ಟೇಟ್ ಆಗಿ ಉಂಟಲ್ಲ ಅದನ್ನು, ಅಥವಾ ಗವರ್ಮೆಂಟ್ ಓನ್ಡ್ ಇದು ಕಂಪನಿ ಹಾಗೆ ಮಾಡಿಕೊಂಡು ಮಾಡಬೇಕು. ಮತ್ತು MUDAದ್ದು ಮಾಸ್ಟರ್ ಪ್ಲ್ಯಾನ್ ಮಾಡೋದು ಅಂಥದ್ದೆಲ್ಲ ಮೈಸೂರು ಸಿಟಿ ಕಾರ್ಪೊರೇಷನಿಗೆ ಕೊಡಬೇಕು. ಮತ್ತು ಇನ್ನೊಂದು ಏನೆಂದರೆ, ಈಗ ನಮಗೆ ರಾಜಕಾಲುವೆ ಮತ್ತು ಪೂರ್ಣಯ್ಯ ಕೆನಾಲು ತುಂಬ ಒತ್ತುವರಿ ಆಗಿದೆ. ಸೊ ಅದನ್ನು ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಎಲ್ಲಿ ಒತ್ತುವರಿ ಆಗ್ತದೆ ರಾಜ ಕಾಲುವೆ ಅದನ್ನು ತೆಗಿಬೇಕೆಂದು. ಸೊ ಈ ಸಮಯದಲ್ಲಿ ಈ ಹಗರಣದ ವಿಷಯ ಬರುವಾಗ ಇದನ್ನೆಲ್ಲ ಸರಿ ಮಾಡಬೇಕೆಂದು ನಾವು ನಮ್ಮ ಡಿಮಾಂಡು. ನನ್ನ ಹೆಸರು ಭಾಮಿ ವಿ ಶೆಣೈ ಎಂದು. ನಾನು ಮೈಸೂರು ಗ್ರಾಹಕರ ಪರಿಷತ್ನ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ.